ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಲ್ಲಿ ನಾನು ಶ್ರೀ ಕಪತಗಿರಿ ಅಥವಾ ಶ್ರೀ ಕಪತ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನನಗೆ ಸಾಧ್ಯವಾದಷ್ಟು ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಹಳಿಯಾಳದಿಂದ ನೂರ ಮೂವತ್ತೈದು ಕಿಲೋಮೀಟರ್ ಆಗುತ್ತೆ, ಎರಡು ಮುಕ್ಕಾಲು ತಾಸಾಗುತ್ತೆ ನಿಮಗೆ ಟೈಮಿಂಗು. ಟೋಲ್ ಚಾರ್ಜಸ್ ಬಂದುಬಿಟ್ಟು ನೂರ ಎಂಬತ್ತು ರೂಪಾಯಿ ನಾವು ಪೇ ಮಾಡಬೇಕಾಗತ್ತೆ. ಹಳಿಯಾಳ ವಯ ಧಾರವಾಡ, ಹುಬ್ಳಿ, ಗದಗ, ಕಪತ್ಗಿರಿಗೆ ಹೋಗ್ಬೋದು. ಇಲ್ಲ ಅಂತಂದರೆ ನಾವು ಹಳಿಯಾಳ, ಧಾರವಾಡ, ಹುಬ್ಳಿ, ಕುಂದಗೋಳ, ಲಕ್ಷ್ಮೇಶ್ವರ, ಶಿರಹಟ್ಟಿಯಿಂದ ಕಪ್ಪತಗಿರಿ ಕೂಡ ನಾವು ಹೋಗ್ಬೋದು. ಉತ್ತರ ಕರ್ನಾಟಕದ ಮುಳ್ಳಯ್ಯನಗಿರಿ ಅಂತ ಹೇಳಿ ಈ ಪ್ಲೇಸನ್ನು ಕರೀತಾರೆ. ಮಳೆಗಾಲದಲ್ಲಿ ಹೋದ್ರಿ ಅಂದರೆ ನಿಮಗೆ ಸುತ್ತಲೂ ಕೂಡ ಬೆಟ್ಟ, ಹಸಿರು, ನಿಮಗೆ ತಂಪಾದ ವಾತಾವರಣ ಕಾಣ್ಬರುತ್ತೆ. ಹಾಗೆಯೇ ಸುತ್ತಲೂ ಕೂಡ ನಿಮಗೆ ದೊಡ್ಡ ದೊಡ್ಡ ಬೆಟ್ಟಗಳಿರೋದ್ರಿಂದ ಟ್ರೆಕ್ಕಿಂಗ್ ಮಾಡಲಿಕ್ಕೆ ಕೂಡ ತುಂಬ ಒಳ್ಳೆಯ ಸ್ಪಾಟು. ಅದ್ರ ಜೊತೆಗೇ ನೀವು ಮಳೆಗಾಲದಲ್ಲಿ ಒನ್ ಡೇ ಪಿಕ್ನಿಕ್ ಹೋಗ್ತೀರಿ ಅಂದರೆ ಈ ಜಾಗಕ್ಕೆ ಹೋಗಿ ಬನ್ನಿ. ದೇವಸ್ಥಾನದಲ್ಲಿ ದೇವ್ರ ದರ್ಶನ ಆಗುತ್ತೆ, ಹಾಗೆಯೇ ಪ್ರಕೃತಿಯನ್ನು ಕೂಡ ನಾವು ಆರಾಮಾಗಿ ವೀಕ್ಷಣೆ ಮಾಡ್ಬೋದು. ಪ್ರತಿನಿತ್ಯ ಇಲ್ಲಿ ಅನ್ನದಾಸೋಹ ಕೂಡ ಇರುತ್ತೆ. ಹಾಗೆಯೇ ಗದಗದಿಂದ ಕೇವಲ ಮೂವತ್ತಾರು ಕಿಲೋಮೀಟರ್ ಆಗುತ್ತೆ. ಗದಗಕ್ಕೆ ಬಂದಾಗ ಈ ದೇವಸ್ಥಾನಕ್ಕೆ ಬಂದು ಭೇಟಿಯಾಗಿ, ಓಕೆನಾ? I hope ಇವತ್ತಿನ ವಿಡಿಯೋ ನಿಮಗೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.